ಮಳೆಯಿಂದ ಮನೆ ಕುಸಿತ ಸಂಭವಿಸಿ ಭಾರಿ ಅನಾಹುತವೊಂದು ತಪ್ಪಿದೆ ಅಂತ ಶಶಿಕುಮಾರ್ ಅವರು ಹೇಳಿದ್ದಾರೆ. ತುರುವೇಕೆರೆ ತಾಲೂಕಿನ ಲೋಕಮ್ಮನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಹರಿದಾಸನಹಳ್ಳಿ ಗ್ರಾಮದಲ್ಲಿ ಮಳೆಯಿಂದ ಮನೆ ಕುಸಿತ ಸಂಭವಿಸಿ ಭಾರಿ ಅನಾಹುತ ತಪ್ಪಿದೆ ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಶಶಿಕುಮಾರ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಕುಸಿದಿರುವ ಮನೆಯವರನ್ನ ಭೇಟಿ ಮಾಡಿ ಮಾತನಾಡಿದ ಅವರು, ಮನೆಯಲ್ಲಿ ಇಬ್ಬರು ಮಹಿಳೆಯರಾದ ಶಿವಮ್ಮ ಮತ್ತು ಅವರ ಸೊಸೆ ಕುಮಾರಿ ಹಾಗೂ ಅವರ ಪುಟ್ಟ ಎರಡು ಹೆಣ್ಣು ಮಕ್ಕಳು ವಾಸವಿದ್ದಾರೆ. ಇವರು ದಿನನಿತ್ಯ ಭಯದ ವಾತಾವರಣದಲ್ಲಿ ಇರುವಂತಹ ಪರಿಸ್ಥಿತಿ ಎದುರಾಗಿದೆ. ಅವರಿಗೆ ವಾಸ ಮಾಡೋದಕ್ಕೆ ಬೇರೆ ಮನೆ ಇಲ್ಲದೆ ಇರೋದ್ರಿಂದ ಕುಸಿದಿರುವ ಮನೆಯಲ್ಲೇ ಬೇರೆ ದಾರಿ ಇಲ್ಲದೆ ವಾಸವಾಗಿದ್ದಾರೆ. ಇವರು ಕೂಲಿ ನಾಲಿ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದು, ಗಂಡು ದಿಕ್ಕಿಲ್ಲದ ಮನೆಯಲ್ಲಿ ಎರಡು ಚಿಕ್ಕ ಮಕ್ಕಳಿವೆ. ಪ್ರಾಣಹಾನಿ ಏನಾದರೂ ಸಂಭವಿಸಿದ್ರೆ ಅದಕ್ಕೆ ಯಾರು ಹೊಣೆ? ಇವರಿಗೆ ಈ ಮನೆಯನ್ನ ಬಿಟ್ಟು ಬೇರೆ ಆಸರೆ ಇಲ್ಲ. ಕಳೆದ ವರ್ಷ ಗ್ರಾಮ ಪಂಚಾಯಿತಿಗೆ ಅರ್ಜಿ ಕೊಟ್ಟರು ಕೂಡ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅಂತ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಇದನ್ನು ಶಾಸಕರ ಗಮನಕ್ಕೂ ತರಲಾಗಿದೆ ಅಂತ ಹೇಳಿದ್ರು. ಮುಂದೆ ತ್ವರಿತವಾಗಿ ಇವರಿಗೆ ಮನೆಯನ್ನ ಹಂಚಿಕೆ ಮಾಡಿ ಬಡವರು ಬಾಳು ಕಟ್ಟಿಕೊಳ್ಳಲು ಸಹಕರಿಸಿ ಅಂತ ತಾಲೂಕು ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಅಧಿಕಾರಿಗಳಲ್ಲಿ ಮನವಿ ಮಾಡಿದರು. ಈಗಲಾದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಇವರಿಗೆ ಆಸರೆಯನ್ನ ಕಲ್ಪಿಸಿ ಅಂತ ಮನವಿ ಮಾಡಿ ಇವರಿಗೆ ನ್ಯಾಯ ದೊರಕದಿದ್ರೆ ತಾಲೂಕು ಪಂಚಾಯಿತಿಯ ಕಚೇರಿಯ ಎದುರು ಧರಣಿ ನಡೆಸುತ್ತೇನೆ ಅಂತ ಎಚ್ಚರಿಕೆ ನೀಡಿದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಟಾರ್ಪಲ್ ಎತ್ಕೊಂಡು.
ಇಲ್ಲಿ ಒಂದಲ್ಲ ಅಣ್ಣ, ಎರಡು ಬಿದ್ದವ್ ರಾತ್ರಿನಾಗ, ಮೂರ್ ಬಿದ್ದವೆ, ಮೂರ್ ಮನೆಗಳು ಬಿದ್ದವೆ ರಾತ್ರಿನಾಗ.
ಎಲ್ಲಿ?
ಇಲ್ಲೇ ಅಣ್ಣ, ಅದು ಬಿದ್ದಿರೋದೇ. ಈಗ ರೆಡಿ ಮಾಡ್ತಿರು ಇಷ್ಟೊತ್ತಕ ಕುತ್ಕೊಂಡು ನೋಡಿ. ಈಗ ಹೋದ್ರು ಮೇಷನ್ ಆಚೆಗೆ.
ಇಲ್ಲ, ಮಣ್ಣಿನ ಗೋಡೆ ಅಲ್ವಾ?
ಈ ಕಡೆ ಡ್ಯಾಮೇಜ್ ಆಯ್ತಾ? ಹಾಂ.
ಟಾರ್ಪಲ್.
ಇಲ್ಲಿ ಸುರೇಶ, ಇನ್ನೊಂದ್ಸಲ ಬಾ.
ತಂದೆ ತಂದೆ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಚೆನ್ನಾಗಿ ಕಾಣತ್ ಬಾ, ಹಂಗೆ ಬಾ ಕುಮಾರಿ.
ಆ PDO ಕರೆದು ಒಂದು ಹೇಳಿಕೆ ತಗೊಳ್ಳೋದ, ಹಂಗೆ ಸುಮ್ಮನೆ ಮೀಡಿಯಾದಲ್ಲಿ ಇದು ಮಾಡೋದು. PDO ಕರ್ಕೊಂಬಂದು ಅವ್ರ ಕೈಲೇ ಹೇಳಿಕೆ ತಗೊಳ್ಳೋದ.
ಎರಡು ಮಕ್ಕಳಿದ್ದಾವೆ, ಚಿಕ್ಕ ಮಕ್ಕಳು. ಬೇರೆ ಎಲ್ಲೂ ವಾಸ ಮಾಡೋಕೆ ಮನೆಯೂ ಇಲ್ಲ. ನಮ್ಮ ಅತ್ತೆನ ನಾವೇ ನೋಡ್ಕೊತಾ ಇದ್ದೀವಿ. ಹಂಗಾಗಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಮ್ಗೊಂದು ಏನಾರ ಮಾಡಿ ಒಂದು ಮನೆ ಇದು ಮಾಡ್ಕೊಡಂಗೆ ಮಾಡಿಕೊಡಿ ಸರ್. ಅದು ರಾತ್ರಿ ಹೊತ್ತೇನೋ ಮಳೆ ಬಂದರೆ ಎಲ್ಲಿಗೆ ಹೋಗೋಕ್ಕೂ ಆಗಲ್ಲ. ರಾತ್ರಿ ಬಿದ್ದೋಗಿರೋದು. ತಿರ್ಗಾ ರಾತ್ರಿ ಮಳೆ ಬಂದರೆ ಬಿದ್ದೋಗುತ್ತೆ. ಎಲ್ಲಿರೋದು ಏನು ಅಂತ ಗೊತ್ತಾಗ್ತಿಲ್ಲ.
ಏನು ಕೆಲಸ ಮಾಡ್ತೀರಮ್ಮ ನೀವು?
ನಾವು ಕೂಲಿ ಕೆಲಸ ಮಾಡ್ತೀವಿ ಸರ್.
ಗಂಡಸರು ನಿಮ್ಮ ಮನೇಲಿ ಯಾರು ಇಲ್ವಾ?
ನಮ್ಮ ಯಜಮಾನ್ರು ಇಲ್ಲೇ ತೀರೋಗಿದ್ದಾರೆ. ನಮ್ಮ ಅತ್ತೆ, ನಾನು, ನಮ್ಮ ಎರಡು ಮಕ್ಕಳು, ಹೆಣ್ಮಕ್ಳುಗಳು, ಚಿಕ್ಕ ಮಕ್ಳುಗಳು. ನಮ್ಗೆ ಯಾರು ದುಡಿಯೋರು ಇಲ್ಲ, ತಂದಾಕೋರು ಇಲ್ಲ.
ಈ ಬಗ್ಗೆ ಏನಾರ ಪಂಚಾಯತಿಗೆ ಏನಾರ ದೂರು ಕೊಟ್ಟಿದ್ರಾ ಒಂದ್ಸಲ?
ದೂರ ಅರ್ಜಿ ರಾತ್ರಿ ಬಿದ್ದೋಗಿರೋದಲ್ಲ ಸರ್.
ತಿಳಿಸಿದ್ದೀರಾ? ಸ್ಥಳಕ್ಕೆ ಯಾರಾರ ಬಂದಿದ್ರಾ?
ಯಾರು ಬಂದಿಲ್ಲ ಸರ್, ಸದ್ಯಕ್ಕೆ ಯಾರು ಬಂದಿಲ್ಲ.
ಈಗ ನಿಮ್ಗೆ ಇದು ಇದೇನು
ಏಯ್
ನಿಮ್ಮ ಕೋರಿಕೆ?
ಮನೆ ಸರ್.
ಹೇಳು.
ಶಶಾಣ, ನೀನು ಒಂಚೂರು ಮಾತಾಡು.
ಈಗ ಯಾರಿಗಾರ ನೀವು ದೂರು ಕೊಟ್ಟಿದ್ರಾ?
ಅರ್ಜಿ ಮಂಡಳಿಕೆಗೆ ಕೊಟ್ಟಿದ್ದು ಸರ್.
ಯಾವಾಗ ಕೊಟ್ಟಿದ್ರಿ?
ಬೆಳಿಗ್ಗೆ.
ಈ ಮಧ್ಯಾಹ್ನ ತಡೆ ಕೊಟ್ಬಿಟ್ಟಿದ್ದೆ. ಹಳೆ ಒಂದ್ಸತಿ ಕೊಟ್ಟಿದ್ದೆ, ಅವೇನೋ ಲಿಸ್ಟ್ ಇದಾಗಿಲ್ಲ.
ಹಾಂ ಹಾಂ ಹಾಂ.
ತಿರ್ಗಾ ಮತ್ತೆ ಕೊಡ್ರಿ ಅಂತ ಹೇಳಿದರು. ಇವತ್ತು ಹೇಳಿದ ಆಧಾರ್ ಕಾರ್ಡ್ಗಳು ತಗೊಂಬಂದು ಕೊಡ್ರಿ ಅಂತ.
ಕೊಟ್ಟ ಮೇಲೆ ಯಾರೂ ಬಂದಿಲ್ಲ ಇಲ್ಲಿಗೆ?
ಬಂದಿಲ್ಲ,
PDO ಆಗಲಿ ಯಾರೂ ಬಂದಿಲ್ಲ.
ಯಾರು ಬಂದಿಲ್ಲ ಸರ್. ಹೇಳಿ ಬಂದಿದ್ದೀನಿ ಹಂಗಂತ, ಅರ್ಜಿ ತಗೊಂಬಂದು ಕೊಟ್ಟೋಗ್ರಿ ಅಂತ ಹೇಳಿ.
ಈಗ ರಾತ್ರಿ ಹಿಂಗೆ ಹೆಂಗೆ ವಸೂಲು ಮಾಡ್ತೀರಿ ಅದ್ರೊಳಗೆ, ಮನೆ ಒಳಗಡೆ ಹೆಂಗಿರ್ತೀರಿ?
ಗೊತ್ತಿಲ್ಲ ಸರ್, ಏನಾಗೋದು ಅಂತ ಗೊತ್ತಿಲ್ಲ. ರಾತ್ರಿ ಮಳೆ ಬಂದು ಎಲ್ಲಿಗೆ ಹೋಗೋ, ಬೆಳಗ್ಗೆ ಎದ್ದೇಳ್ತೀವೋ ಇಲ್ವೋ ಅನ್ನೋದೇ ಗೊತ್ತಾಗ್ತಿಲ್ಲ ನಮಗೆ.
ರಾತ್ರಿ ಮನೆ ಕಂಡ್ರೆ ಬೆಳಗ್ಗೆ ದೇವ್ರಿಗೆ ನಂಬಿಕೆ ಇಲ್ಲ ಸರ್.
ಈಗ ಎಲ್ಲೂ ಹೋಗಿ ಇರೋಕ್ಕಾಗ್ತಿಲ್ವಲ್ಲ, ಎಲ್ಲೂ ಮನೆಯೂ ಇಲ್ಲ, ಏನೂ ಇಲ್ಲ. ಹಿಂಗಾಗಿ ಅದಕ್ಕೋಸ್ಕರ ಅಲ್ಲೇ ಮನೆ ಕೆಮ್ಮಕ್ಕೂ ಅಲ್ಲೇ ಇರಬೇಕು.
ಭಯದ ವಾತಾವರಣದಲ್ಲಿ ಬದುಕ್ತಾ ಇದೀರಿ ನೀವೀಗ.
ಹ್ಞೂ ಸರ್, ಹಂಗೆ ಆಗಿರೋ ಸರ್ ಇವಾಗ. ನನ್ನ ಅಜ್ಜಿ ಕೈಲಾಗಲ್ಲ, ಎಲ್ಲಿಗೂ ಹೋಗೋಕ್ಕಲ್ಲ.
ಅವರು ಶಿಕ್ಷಣ ಕೈಲಿ ಹಾಕ್ಸ್ಕೊಂಡು.
ನೀವು ಯಾವ ಜಾತಿಗೆ ಸೇರಿದವ್ರು ನೀವು?
ಎಷ್ಟು ಸರ್?
ಪರಿಶಿಷ್ಟ ಜಾತಿ.
ಹಾಂ
ಕೊಡು ಹುಡುಗ
ಸರ್, ಕುಮಾರಿ ಅಂತ ಅವ್ರಿಗೆ ಎರಡು ಹೆಣ್ಮಕ್ಳಿದೆ. ಮತ್ತು ಶಿವಮ್ಮ ಅಂತ ಅವ್ರ ಗಂಡ ಸತ್ತೋಗಿ ಆಲ್ರೆಡಿ 10-15 ವರ್ಷ ಆಯಿತು. ಮತ್ತು ಅವರ ಮಗನೂ ತೀರೋಗಿದ್ದಾರೆ. ಅವ್ರ ಸೊಸೆಗೆ ಎರಡು ಮಕ್ಕಳಿದೆ. ಅವ್ರಿಗೆ ಆಧಾರ ಏನೂ ಇಲ್ಲ. ಪಾಪ ಹೆಣ್ಮಗ ಕೂಲಿ ಮಾಡಬೇಕು, ಮಕ್ಳನ್ನ ಸಾಕಬೇಕು, ಓದಿಸ್ಬೇಕು, ಜೀವನ ಸಾಗಿಸ್ತಾ ಇದ್ದಾರೆ. ಮತ್ತು ಅವ್ರಿಗೆ ಮನೆ ನೋಡಿ ಈ ಪರಿಸ್ಥಿತಿಲಿದ್ದು ನಾವು ತುಂಬ ಸಲ ಅವ್ರಿಗೆ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀವಿ. ಶಾಸಕರ ಗಮನಕ್ಕೂ ತಂದಿದ್ದು, ಶಾಸಕರು ಈ ಸತಿ ಮನೆನ ಕೊಟ್ಟಿದ್ದಾರೆ, ಚೀಟಿ ಕೊಟ್ಟಿದ್ದರು ಒಂದು ಲೆಟ್ರನ್ನ ಅವ್ರಿಗೆ ಕೊಡಿ ಅಂತ. ಬಟ್ ಅನಿವಾರ್ಯ ಕಾರಣ ಅದೇನೋ ಸಮಸ್ಯೆ ಆಗಿ ಮತ್ತೆ ಅದು ನಿಂತಿದೆ. ಸದ್ಯಕ್ಕೆ ನಿನ್ನೆ ಮಳೆ ಬಂದು ಹಿಂದ್ಗಡೆ ಅರ್ಧ ಮನೆ ಪೂರ್ತಿ ಬಿದ್ದೋಗಿದೆ. ಅವರು ವಾಸ ಮಾಡೋಕ್ಕೆ ತುಂಬ ಕಷ್ಟ ಆಗ್ತೈತೆ. ನಾವು ವಾಸ್ತವಿಕವಾಗಿ ನೋಡಿದ್ದೀವಿ, ಪಂಚಾಯತಿಗೆ ಮಧ್ಯಾಹ್ನ ಅರ್ಜಿ ಕೊಟ್ಟಿದ್ದೀವಿ. ಅವ್ರ ಜೀವನ ಮಾಡೋಕ್ಕೆ ಎಷ್ಟು ಕಷ್ಟ ಅಂದರೆ ನಾವು ಹೇಳ್ಕೊಬಾರ್ದು, ಅಷ್ಟು ಕಷ್ಟ ಇದೆ. ತಾಲೂಕು ಆಡಳಿತ ಅವ್ರಿಗೆ ಇಮಿಡಿಯೇಟ್ಲಿ ಅರ್ಜೆಂಟಾಗಿ ಅವ್ರಿಗೆ ಪರಿಹಾರ ಕೊಡಬೇಕು ಮತ್ತು ಒಂದು ಮನೆ ಗ್ರ್ಯಾಂಟ್ ಕೊಡಬೇಕು ಅಂತ ಹೇಳಿ ನಾವು ಗ್ರಾಮಸ್ಥರೆಲ್ಲ ಸೇರಿ ನಾವು ಅವ್ರಿಗೆ ಆಗ್ರಹ ಮಾಡ್ತಾಯಿದ್ದೀವಿ.
ಹಾಂ.
ನಮ್ದನ ಸರ್ ಶಶಿಧರ್ ಅಂತ, ಇದೇ ಅವರು ಹರಿದಾಸನಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವಿಲ್ಲೇ ರೈತರಾಗಿ ಕೆಲಸ ಮಾಡ್ಕೊಂಡಿದ್ದೀವಿ.